ಅರಮನೆಯಲ್ಲಿ ಏರ್ಪಡಿಸಿರ್ತಕ್ಕಂಥ ಮಹಾಶಿವರಾತ್ರಿಯ ಶುಭ ದಿನದಂದು ನಮಗೆ ದರ್ಶನದ ಭಾಗ್ಯ ದೊರೆತಿದ್ದು ನಮ್ಮ ಪುಣ್ಯ. ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತ ಮಂಡಳಿಗಳ ಅಪಾರವಾಗಿದೆ. ಎಲ್ಲ ಅಭಿಮಾನಿಗಳಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀವಿ.
ನಿಮ್ಮ ಪ್ರಕಾರ ಶಿವರಾತ್ರಿ ಹಬ್ಬ ಅಂದ್ರೆ ಏನು ವಿಶೇಷತೆಗಳೇನು?
ಶಿವರಾತ್ರಿ ಹಬ್ಬ ಅಂದರೆ ಬ ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕ ಆರಾಧಿಸುವಂಥ ಪವಿತ್ರವಾದ ಪುಣ್ಯದ ದಿನ ಇವತ್ತು. ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತ ದೇಶದಾದ್ಯಂತ ಶಿವ ದೇವಾಲಯಗಳಲ್ಲಿ ಎಲ್ಲ ಪವಿತ್ರ ಜಲದಲ್ಲಿ ಮಿಂದು ಸ್ವಾಮಿಯ ಅಭಿಷೇಕವನ್ನು ವೀಕ್ಷಿಸಿ, ರುದ್ರಾಭಿಷೇಕವನ್ನು ವೀಕ್ಷಿಸಿ ಪ್ರತಿಯೊಬ್ಬರು ತಮ್ಮ ತಮ್ಮ ಕೋರಿಕೆಗಳನ್ನು ನೆರವೇರಲಿ ಅಂತ ಭಗವಂತನನ್ನು ಪ ಪ್ರಾರ್ಥಿಸ್ತಕ್ಕಂಥ ಪವಿತ್ರವಾದ ದಿನ ಅಂತ ನಾನು ಭಾವಿಸ್ತೇನೆ.
ಇವತ್ತು ಚಿನ್ನದ ಮುಖವಾಡದಲ್ಲಿರುವಂತಹ ಶಿವನನ್ನು ಕಣ್ತುಂಬ್ಕೊಂಡಿದ್ದೀರಾ.
ಚಿನ್ನದ ಚಿನ್ನದ ಮುಖವಾಡದಲ್ಲಿ ಒಂದು ಅದ್ಭುತವಾದ ದೃಶ್ಯಾವಳಿ, ಅದು ವರ್ಷಕ್ಕೊಮ್ಮೆ ಸಿಗೋದು ಒಂದು ಸೌಭಾಗ್ಯವೇ ಸರಿ ಅಂತ ಭಾವಿಸ್ತೇನೆ.
ಆಲಹಾಲ ವಿಷವನ್ನು ಸ್ವಾಮಿ ಇವತ್ತು ತಗೊಂಡ್ರು. ಅದನ್ನು ಪಾರ್ವತಿಯವರು ಗಂಟ್ಲನ್ನ ಹಿಡ್ಕೊಂಡು ಅದು ಒಳಗಡೆ ಹೋಗದೆ ಸ್ಟಾಪ್ ಮಾಡಿದ್ರು. ಸೊ ಆದ್ದರಿಂದ ಇವತ್ತು ಯಾರು ಜಾಗರಣೆ ಮಾಡ್ತಾರೋ ಅವರಿಗೆ ಆ ಪುಣ್ಯ ಸಿಗುತ್ತೆ ಅಂತ, ಶಿವನ ಕ- ಕ- ಆ, ಇದು ಕಟಾಕ್ಷ ಸಿಗುತ್ತೆ ಅಂತ.
ಈಗ ಮೇಡಮ್, ಚಿನ್ನದ ಮುಖವಾಡ ಇರುವಂತಹ ಶಿವನ ಕೊಡುಗೆ ಅದು ಏನು ಅನಿಸ್ತು ನೀವು?
ಹೌದು, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಆ್ಯಂಡ್ ನಮಗೆ ಇವತ್ತು ಈ ದರ್ಶನ ಸಿಕ್ಕಿರೋದು ತುಂಬ ಪುಣ್ಯ. ನಾವು ಇದಕ್ಕೆ ಮುಂಚೆ ಈ ಥರ ನೋಡಿಲ್ಲ. ಸೊ ರಾಜರು ಮಾಡಿದ್ದು ನಾವು ಇವಾಗ ಅದನ್ನು ಅನುಭವಿಸದೇ ಇದ್ದೀವಿ. Thank you.
ಇವತ್ತು ತಾವೇನಾದ್ರು ಜಾಗರಣೆ ಮಾಡೋದು, ಶಿವನನ್ನ ಜಪ ತಪ ಮಾಡೋದು?
ಹೌದು, ನಾವು ಇವತ್ತು ಉಪವಾಸ ಇದ್ದೀವಿ. ಜಾಗರಣೆ ನೋಡಬೇಕು, ಶಿವ ಹೇಗಿರ್ತಾನೋ ಹಾಗೆ.